ಯಾರು ನಮ್ಗೆ ಡಾಕ್ಟರ್ ಯಾಕಂದ್ರೆ ಅವರು ಅವರು ಗೆಲ್ಲೋ ಕಾನ್ಫಿಡೆನ್ಸ್ ಗೆಲ್ತಾರೆ ಬಟ್ ಅವ್ರದ್ದು ಬಿಹೇವಿಯರ್ ಚೆನ್ನಾಗಿದೆ ಬಿಗ್ ಬಾಸ್ ಅಲ್ಲಿ ಹೋದ್ರೆ ಸ್ವಲ್ಪ ಹ್ಯಾಂಡಲ್ ಮಾಡಕ್ ಕೆಪಾಸಿಟಿ ಇದೆ ಅಂದ್ರೆ ಹೇಳೋದು ಅದನ್ನ ಅವ್ರ ಬಿಹೇವಿಯರ್ ಚೆನ್ನಾಗಿದೆ ಅವ್ರು ಗೆಲ್ಬೋದು ಅನ್ನೋದು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಅಷ್ಟೇ ರೀಲ್ಸ್ ಅವ್ರೆಲ್ಲ ಯಾರು ಅವ್ರೆಲ್ಲ ಸುಮ್ಮನೆ ಅಷ್ಟಕ್ಕಷ್ಟು ಯಾರು ರೀಲ್ಸ್ ಅವ್ರೆಲ್ಲ ಅವ್ರದೆಲ್ಲ ಏನಿಲ್ಲ ಅಂತವ್ರನ್ನೇ ಸ್ವಲ್ಪ ಫೇಮ್ ಜಾಸ್ತಿ ಅಲ್ವಾ ಅಂತವ್ರನ್ನೇ ಕರ್ಕೊಂತಾರೆ ರೀಲ್ಸ್ ಅಲ್ಲ ಅದ್ರಲ್ಲಿ ಬೆಟ್ಟರ್ ಅಂದ್ರೆ ಸ್ಯಾಮ್ಸಂಗ್ ಇರು ಅವರೆಲ್ಲ ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಕಂಟೆಂಟ್ ಅವ್ರು ಹೋದ್ರೆ ಸ್ವಲ್ಪ ಖುಷಿ ಖುಷಿನೇ ನೋಡಕ್ಕೆ ಹೀರೋ ಅಂತ ಬಂದ್ರೆ ಯಾರ ಚಿಕ್ಕಣ್ಣ ಅವ್ರೆ ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ ಚಿಕ್ಕಣ್ಣ ಮತ್ತೆ ಇವರು ಸಾಧು ಕೋಕಿಲು ಯಾರೋ ಕಾಮಿಡಿ ಅವ್ರು ಹೋದ್ರೆ ಚೆನ್ನಾಗಿರುತ್ತೆ ನೋಡಕ್ಕೆ ಇನ್ನು ಸ್ವಲ್ಪ ಚೆನ್ನಾಗಿರುತ್ತಲ್ಲ ಇಷ್ಟಪಡ್ತೀವಿ ಅದ್ರಲ್ಲಿ ಏನಿಲ್ಲ ಯಾರು ಒಟ್ನಲ್ಲಿ ಕಾಮಿಡಿ ಎಂಟರ್ಟೈನ್ಮೆಂಟ್ ಒಬ್ರು ಬೇಕಲ್ವಾ ಚೆನ್ನಾಗಿರುತ್ತೆ ಇವರು ಡಾಕ್ಟರ್ ಒಂದ್ ಸ್ವಲ್ಪ ಲೀಡ್ ಆಕ್ಟರ್ ತರ ಅವ್ರಿಗೆ ಅದ್ ಸೆಟ್ ಆಗುತ್ತೆ ಅವ್ರು ಹೋದ್ರೆ ಇಷ್ಟಪಡ್ತೀವಿ ನೋಡಕ್ಕೆ ಹೀರೋಯಿನ್ ಅಷ್ಟೇ ಇಲ್ಲ ಬ್ರೋ ಹೀರೋಯಿನ್ಗೆ ಹೀರೋಯಿನ್ ಅಷ್ಟು ಏಡಿಯಾ ಹೀರೋಯಿನ್ ಏನ್ ಬೇಡ ಅಲ್ಲೇ ಹುಡುಗಿ ಜಗಳಗಳು ಅದು ಇದು ಆಗೋದು ಕಾಂಟ್ರವರ್ಸಿಗಳಾಗದು ಕಾಂಟ್ರವರ್ಸಿ ಆಗೋದು ಬೇಡ ಅಂತ ಹೇಳೋಕಾಗಲ್ಲ ನಮ್ಗೆ ಐಡಿಯಾ ಇಲ್ಲ ಯಾರು ಹೋಗ್ಬೇಕು ಅಂತ ಯಾರಾದ್ರೂ ಖುಷಿನು ನಮ್ ಕನ್ನಡ ಇಂಡಸ್ಟ್ರಿ ಯಾರಾದ್ರೂ ಖುಷಿನ ರಮ್ಯಾತಿದ್ರಾ ಹೋದ್ರೆ ತುಂಬಾ ಖುಷಿನೇ ಅವ್ರ ಹೋದ್ರೆ ರಮ್ಯಾ ಅವ್ರ ಹೋದ್ರೆ ಖುಷಿ ಶ್ರೀಲೀಲಾ ಅವ್ರ ಹೋದ್ರೆ ಖುಷಿ ರಚಿತಾರಾಮ್ ಅವ್ರ ಹೋದ್ರೆ ಖುಷಿ ಅಷ್ಟೇ ರಮ್ಯಾ ಹೋದ್ರೆ ಏನಾಗಲ್ಲ ಅನ್ಕೊತೀವಿ ಅದಿದ್ರೇನೆ ಅಲ್ವಾ ಕಂಟೆಂಟ್ ಒಂದ್ ಒಳ್ಳೆ ನೋಡಕ್ಕೂ ಜನ ಇಷ್ಟಪಡ್ತಾರೆ ನಾವ್ ಆಕ್ಚುಲಿ ಅಷ್ಟೊಂದು ನೋಡಲ್ಲ ಮೀನ್ ಮೇನ್ ಇದ್ರೆ ನೋಡ್ತೀವಿ ಅದು ಬೇರೆ ತರ ಇರುತ್ತೆ ಅವ್ರದ್ದು ಕಂಟೆಂಟ್ ಆಮೇಲೆ ಮಾತಾಡೋ ಸ್ಟೈಲು ಅವ್ರ ನಿಂತ್ಕೊಂಡ್ರೆ ಗೆಲ್ಬಹುದು ಅಂತ ಅವ್ರದ್ದು ಧ್ರುವ ಹ್ಮ್ ಡ್ರೋಸಸ್ ಓಕೆ ಅವ್ರದ್ದೊಂದು ಫ್ಯಾನ್ಸ್ ನಾವು ಹೋಗ್ಬೇಕು ಹಾ ಹಾ ಅಂದ್ರೆ ಅವ್ರ ಕಂಟೆಂಟ್ ಚೆನ್ನಾಗೈತೆ ಅವ್ರ ಅಭಿಮಾನಿಗಳು ಅವರೇ ನಿಂತ್ಕೊಂಡ್ರೆ ಗೆಳ್ತಾರೆ ಮಾತಾಡೋ ಇದೆಲ್ಲ ಐತೆ ಅಂತ ಹೋಗ್ಬೇಕು ಯೂಟ್ಯೂಬರ್ ಅಂತ ಬಂದ್ರೆ ಟಿಪಿಕಲ್ ಕನ್ನಡಕ್ಕೆ ಆದ್ರೆ ಚೆನ್ನಾಗಿರುತ್ತೆ ಅವರು ಸ್ವಲ್ಪ ಲೀಡ್ ಆಕ್ಟರ್ ಗೆ ಚೆನ್ನಾಗಿ ಸೆಟ್ ಆಯ್ತಾರೆ ಲೀಡ್ ಮಾಡೋಕೆ ಸೆಟ್ ಪರವಾಗಿಲ್ಲ ನೋಡ್ಬೋದು ನಮ್ಗೂ ಖುಷಿ ರಚಿತಾ ರಾಮ್ ಇನ್ನ ಅದೊಂದು ಆಸೆ ಹೋಗ್ಬೇಕು ನಾವು ನೋಡ್ಬೇಕು ಈಗ ನಮ್ಗೂ ಒಂದು ಇದಿರುತ್ತೆ ನಮ್ಮ ಕಡೆಯಿಂದ ಏನೋ ಹೋದ್ರೆ ನಮ್ಗೂ ಒಂದು ನೋಡ್ಬೋದು ನಾವು ಏನೋ ಸಜೆಶನ್ ಮಾಡಿದೀವಿ ಅಂತ ರಚಿತ ರಾಮ್ ನಾವು ಅಭಿಮಾನಿಗಳು ಇಟಲಿ ಟಿಟಲಿ ಸಾಂಗ್ ನೋಡಿ ಫುಲ್ ಸಾಂಗ್ ನೋಡಿ ಅಭಿಮಾನಿ ಬಿಗ್ ಬಾಸ್ಗೆ ಹೋಗ್ರಿ ಬರ್ರಿ ಅವ್ರ ಲುಕ್ ಚೆನ್ನಾಗಿದೆ ಹೋಗ್ಬೇಕು ಅವರು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ